ಗೊತ್ತಾಗದಂಗ ಮುತ್ತ ಕೊಡಲೇನ ಮತ್ತ, ಹತ್ತಾವ ಬೆಕ್ಕ ಹೋಗಬ್ಯಾಡನಕ್ಕ, ಹೆಂಗಾರ ಮಾಮ ಬದಲಿಸಿದಿಟ್ಟ, ಗೊತ್ತಾದ ಮ್ಯಾಗ ಗೊತ್ತಾಗದಂಗ ಮತ್ತ ಕೊಡಲೇನ ಮತ್ತ. ಏನ ಗೋಪಿ ಮಾಮ, ಏನ ಒಟ್ಟ ಒಟ್ಟ ಅನ್ನಕತ್ತಿಲ್ಲ, ನಡು ರಸ್ತದ ನಿಂತ್ಕೊಂಡು ಯಾವ್ಯಾಕರ ಬೋಬಣಿ ಬರ್ತೀನಿ ಅಂದಿದ್ಲನ?
ಅಲ್ಲ ಅಲ್ಲ ಚಾಂದನಿ, ನಿನ್ನ ಗುಂಗ ನನಗೆ ಹಿಡಿದು ಬಿಟ್ಟಾಂಗ್ ಹಿಡಿದು ಬಿಟ್ಟಾಂಗ್ ಹಿಡಿದು ಬಿಟ್ಟಾಂಗ ಅಕ್ಕತ. ಏನ್ ಮಾಡಲಿ, ಮಣ್ಕೊಂದ್ರಾಗೂ ನೀನ ಕನಸನೆ ಬಂದ್ ಕುಂದಿರ್ತಿ.
ಹಾ,
ಎದ್ದ ಒಂದ ಎದಿ ಮ್ಯಾಗ ಗುದ್ದಿದಂಗ ಅಕ್ಕತ್ತಲಿ ಚಾಂದನಿ,
ನಾ ಎದ್ದು ನಿನ್ ಮ್ಯಾಗ ಬಂದು ಗುದ್ದಿದಂಗ ಆಕತೆ.
ಗುದ್ದಿದಂಗ ಅಕ್ಕತ್ಲಿ ಚಾಂದನಿ.
ಒಟ್ಟ ನನ್ನ ಗುಂಗ ಹಿಡದ ದಂಗ ಬಡ್ದೈತಿ ಅನ್ನಂಗಾತ.
ಅಲ್ಲ
ಅಯ್ಯ ಕುರಿ ಹಳ್ಳಕ ಬಿತ್ತ.
ಅಲ್ಲೇ ಹುಡುಗಿ, ನಿನ್ನ ಗುಂಗನ್ಯಾಗ ನನ್ನ ಕಾರ ಗಾಡಿ ಬಡಿಗೆರ ಸಂಧ್ಯಾಗರ ಹೊಕ್ಕತಿ, ಕಂಬಾರ ಸಂಧ್ಯಾಗರ ಹೊಕ್ಕತಿ. ಅದು ಇದು ಬಿಟ್ಟು ಮ್ಯಾ ನಮ್ ಗಣೇಶ್ ನಗರ ಅಂತ ಹಾದ ನಮ್ ಎಗ್ರಸ್ ಬಸ್ಯಾನ ಅಂಗಡಿ ಸಂಧ್ಯಾಗ ಹಾದ ಮ್ಯಾಗ ಆಚ ಕಡೆ ಹಸ್ಕೂಲ್ ರೋಡ್ ಕೂಡ್ದತ್ ನೋಡಿ ಚಾಂದನಿ.
ಅಲ್ಲಲ್ಲಿ ಗೇರ್ ಅದ ಹೆಂಗ ತಂದಿನ ತನ ಬೀಳ್ತಾವಂತೀನಿ ನಾನು.
ಅಲ್ಲಿ ಅಷ್ಟು ಗರಸ್ಸಾಗಿ ತಿಳಿಬೇಡ, ಹಿಂಗ ಮ್ಯಾಕತ ಏರ್ಕೋತ ಹೋಗಿ
ಅಲ್ಲ ಬಾಳ ಏರಸ್ಬೇಡ ಮಾಮ, ಬಾಳ ಏರಸ್ಬೇಡ ಮಲ್ಲ ತೊಂಡೆ.
ಮ್ಯಾಗ ಏರ್ಕೋತ ಹೋಗಿ ಬೀಳ್ತಾಲಿ ಗೇರಿ. ಗೇರ್ ಅಂದ್ರ ಅಷ್ಟು ಪವರ್ ತಿಳಿದೆ ಅಲ್ಲಿ ಡ್ರೈವರ್ಗಳಂದ್ರ.
ಓ, ನೀ ಡ್ರೈವರನೇ?
ಮತ್ತೆ
ಡ್ರೈವರ್ ಮಾಮ, ನೀ ನಡ ಜೀವ ಮಾಮ. ಒಂದನೇ ಗೇರು ಎರಡನೇ ಗೇರು ಕೇಳಿ, ಇದೇನ್ಲೇ ಹಾರ್ನ ಓದ್ತಿದ್ರ ತಂದಿನ ತಾನ ಗೇರು ಬೀಳೋದು? ಫಸ್ಟ್ ಟೈಮ್ ಕೇಳಾಕತ್ತೀನಿ ನೋಡು ಮಾಮ. ನಂಗೂ ಒಡ್ಯಾಕೊಲ್ಲ ಶಾಕೋರ್ ಗಡಿನೋ.
ಅಲ್ಲ, ನೀ ತಡ ಅಂದ್ರ ನಾ ಯಾಕೆ ರೆಡಿ ಮಾಡಿ ಕಲ್ಸಾಕ ನಾನು ಕೈಯಾಗ ಸ್ಟೇರಿಂಗ್ ಕೊಟ್ಟು ಕೈಯಾಗ ಗೇರ್ ಕೊಟ್ಟು ಕಲಿಸೇ ಬಿಡ್ತೇನೆ ಲೇ ಚಾಂದನಿ.
ಮತ್ ನಾನು ರೆಡಿ ಅದೀನಿ ಮಾಮ.
ಹಂಗಂದ್ರ ಒಂದ ಒಗದ್ ಬಿಡಂಗಾರ,
ಇಲ್ಲ ಮತ್ತೆ ಯಾಕ್ ತಡ ಮಾಮ?
ಏ ರಂಗನಾಥ,
ಎಬಸ್ ಎಬಸ್
ಎಬ್ಸೇ ಬಿಡಂಗಾರ.
ಇನ್ನೊಮ್ಮೆ ಬರ್ತೈತ ಮನದಾಗ ಏನೇನಾಗತೈತ, ಹುಡುಗಿ ನೆನಪು ಬರ್ತೈತ ಮನದಾಗ ಹೆಂಗಾಗತೈತ.
ಎಬಸ್ ಎಬಸ್. ಎಬಸ್ ಎಬಸ್.
One two three four.
ನೆನಪು ಬರ್ತೈತ, ಎದೆಯಾಗ ಧಗಧಗಾಡತೈತ.
ಮಾಸ್ತರ ಮೋಸ ಇದು. ಪಾಪ ಇವನ್ ಜೊತೆ ಅರ್ಧ ಅರ್ಧ ಇನ್ನೊಂದ್ ಬೀಳು. ಪಾಪ ನನ್ನ ಚಲುವೆ ನನ್ನ ಚಲುವೆ ಬರ್ಸಾಕತ್ತಿದ್ದ ಮಾಲಕ್ ಬಂದು ಹೋಗ್ಯಾಕತ್ತನ್.
ಹೋಲ್ ಬಿಡು, ಮಾತ್ ಮುಂದಿನ
ಬ್ಯಾಡ, ಯಾಕೆ ನಿನ್ ತಿಂಡಿ ಇಲ್ಲ?
ಇರ್ಲೆ, ಮಾತ್ ಮುಂದಿನ ಸಲ ಬಂದ ಹೋಗಿನು. ತಿಂಡಿ ಐತ್ ಕರೆ, ಪಾಪ ಹಿಂದಿನ ಬಾಳ ಮಂದಿ ಕೂತಾರ, ಬೇಡ ಇನ್ನೊಂದ್ ಸಲ ಬಂದ ಹೋಗಿನು.
ಅವ್ರು ಒಟ್ಟ ಬ್ಯಾಡ ಅಂತ ಯಪ್ಪ, ಬ್ಯಾಡ.
ಬಂದೆ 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 ಬಂದೆ.
ಲೇ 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 ಲೇ, ಯಾವನ್ಲೇ ನೀನು ನನ್ನ ಮಗಳು ಓಡಿಸ್ಕೊಂಡು ಹೊಂಟಿಯಲ್ಲ?
ನಿನ್ನ ಮಗಳ ನಾ ಯಾಕೆ ಕೊಡ್ಸೊಂದು ಹೋಲಿ? ನಿನ್ನ ಮಗಳೇನು ಸಿನಿಮಾ ನಟ್ಯಾಕು? ಅಲ್ಲಿ ನಮ್ಮ ರೊಟ್ಟಿ ಮಾಡ್ತಾಳ ಉಮ್ಮ ಆಯ್ತು, ಏನು ದೊಡ್ಡ ಇಸ ಸುಂದ್ರಿ ನಿನ್ನ ಮಗಳು ಓಡಿಸ್ಕೊಂಡ್ ಯಾಕ?
ವಿಶ್ವ ಸುಂದ್ರಣ ಅಂತಿ ಮತ್ ಬಂದ್ ತೆಕ್ಕಿ ಬಿಡ್ಯಾಕತ್ತಿ ತಿಂಡಿ ನಿಂದ. ನೋಡಿಲ್ಲ, ನಿನ್ನ ಕೈ ಕೊಟ್ಟು ಬ್ಯಾರದ ಮಾಮನ್ ಲವ್ ಮಾಡ್ತಾವ ಮತ್ ನಾ.
ಹಂಗ ಮಾಡ್ಬೇಡ, ಮತ್ತೆ ಇರೋದ ನಿನ್ನ ಸಲಾಗಿ ಅದನ್ನ.
ಯಪ್ಪ ಸರಿ ಇಲ್ಲ, ನಮ್ಮಪ್ಪ ಒಂದ್ ಚಾಯ್ಸ್ ಹೊಡ್ಕೊಂಡ ಬಂದಾನ. ಹ್ಞೂ, ನಮ್ಮಪ್ಪನ ಕಣ್ಣು ಹೆಂಗ್ ಕೆಂಪಾಗ್ಯಾವು. ಯಪ್ಪ ಇಲ್ಲಿ ನೋಡಿಲ್ಲ, ಕೇಳ ಏನಾತಂತ ಕೇಳ.
ಏನಾತು ಯವ್ವ?
ಯಪ್ಪ ನಾ ಸುಮ್ಮನ ಹಾದಿ ಹಿಡಿದು ಹೊಂಟಿದ್ನ್ಯಾ, ಇವ ಐತಿಲ್ಲ ನನ್ನ ಕರ್ಕೊಂಡು ಬಂದು ಏನೇನಾರ ಮಾಡಿದ.
ಹಾ ಹಾ ಹಾ
ಆ
ಏ
ಅಳಬೇಡ ಅಳಬೇಡ ಬೇಡ.
ಹೌದೇನಲೇ ಗೋಪ್ಯ, ಮುಂದೆ ಏನೇನ್ ಮಾಡಿದ್ನವ ಇವ?
ಯಪ್ಪ ಶಟ್ರನ್ರಿ ನೀವು? ನಮಸ್ಕಾರ ರೀ, ನಮಸ್ಕಾರ. ಕಾಗಿ ಕಾಗಿ ಕೌ, ಯಾರು ಬಂದಾರ್ಯವ್ ನಮ್ಮ ಯವ್ ಏನೇನ ತಂದ ನೆವ್ ಛತ್ರಿ ಕುಂಡಿ ಬಿಟ್ಕೊಂಡ್ ಹಂಗ ಬಂದ ನೆವ್.
ಯಾರು ಬಂದಾರ? ಮಾಮ ಬಂದಾನವು, ಏನೇನ್ ತಂದಾನವು, ಹಂಡ್ಯದಂತ ಕುಂಡಿ ಬಿಟ್ಕೊಂಡ
ಅಲ್ರಿ ಸೆಟ್ರ ನಮಸ್ಕಾರ ರೀ.
ಯಪ್ಪ
ನಾ ಸುಮ್ಮನೆ ಹೊಂಟಿದೀನಿ, ನಿನ್ನ ಮಗಳು ಜಗ್ಗಿ ಕರಿಂದ್ರ ನನಗೂ ಒಟ್ಟು ಕಲಸ್ ಬಾ ಕಲಸ್ ಬಾ ಅನ್ರಿ. ಅದಕ್ಕಾಕಿ ಕೈಯಾಗ ಸ್ಟೀರಿಂಗ್ ಕೊಟ್ಟ ಕೈಯಾಗ ಒಂದ್ ಗೇರ್ ಕೊಟ್ಟ ಕಲ್ಸಾಕತ್ತ ನೋಡ್ರಿ ಮಾವಾರ.
ಅಬಾ ಬಾಬಾ, ಏ ಪ್ರಭು ಹರಿರಾಮ ಕೃಷ್ಣ ಜಗನ್ನಾಥ್ ಪ್ರೇಮಾನಂದ್, ಏ ಕ್ಯಾವ
ಯವ್ವ ಜಗನ್ನಾಥ ಹಣಮಾಪ
ಯಪ್ಪ ಇವ ಐತಿಲ್ಲ, ನನ್ನ ಹೊಲಕ್ ಕರ್ಕೊಂಡೋಗಿ ರೇಪ್ ಮಾಡಾಕ್ ಬಂದಿದ್ದ. ಆ
ರೇಪು ಮಾಡೋದ ಏನು?
ಇವ್ರವ್ರ ಸಣ್ಣವ್ರ ಅನ್ನಂಗಿಲ್ಲ, ದೊಡ್ಡವ್ರ ಅನ್ನಂಗಿಲ್ಲ, ಅತ್ಯಾಚಾರ ನಡೆದ್ಬಿಟ್ಟು ಈಗಿನ ಕಾಲದಾಗ.
ಮಾತಾಡಿದ್ರ ಮುತ್ತು ಉದುರ್ತಾವ ನಿನ್ನ, ಮಾತಾಡವಲ್ಲಲ್ಲ. ಅಯ್ಯೋ ನಮ್ಮಪ್ಪ ಸುಚಾಪ್ ಸುಚ್ಚಾಪ ಜ್ಞಾನ, ನಮ್ಮಪ್ಪ ಸುಚ್ಚಾಪ ಜ್ಞಾನ, ಸುಚ್ಚಾಪ ಜ್ಞಾನ, ನಮ್ಮಪ್ಪ ಸುಚ್ಚಾಪ ಜ್ಞಾನ, ಸುಚ್ಚಾಪ ಜ್ಞಾನ, ನಮ್ಮಪ್ಪ ಸುಚ್ಚಾಪ ಜ್ಞಾನ, ಸ್ವಚ್ಛಾಪ ಜ್ಞಾನ, ನಮ್ಮಪ್ಪ ಸುಚ್ಚಾಪ ಜ್ಞಾನ.
ನಿ- ನಿಮ್ಮ ಅಪ್ಪ ಚಾಪಾಗ್ಯಾನು, ನಿಮ್ಮ ಅಪ್ಪ ಚಾಪಾಗ್ಯಾನು, ನಿಮ್ಮ
ಯಪ್ಪ ಯಾವ್ದು ಹೊಡ್ಕೊಂಡು ಬಂದಿ? Choice, I B R, Royal Stag, Kingfisher, ಯಾವ್ದೇ?
ಏನು ಕುಡಿಯಂಗಿಲ್ಲ ಅವನ, ಬರೀ ನೈಟಿ ಪೇವರ್.
ಮಾತಾಡವಲ್ಲ ಏನತ್ತ?
ಹೋಗು ನಡಿ, ಹೋಗು ನಡಿ, ಮನೆಗೆ ಹೋಗು ನಡಿ.
ಏ ನೀ ಗಂಡ ಸರ್ ಹೌದಲ್ಲ? ಬಾ ಇಲ್ಲೋಡಿಲಿ, ನಿನ್ನೆದುರಿಗೆ ಇವ ರೇಪ್ ಮಾಡಾಕ ಬಂದಾನಂದ್ರ ನೀ ಸುಮ್ಮನ ನಿಂತಿಯಲ್ಲ. ಛೀ, ಸೈಸ್ ಲಾರಿ ಸೈಸ್ ಲಾರಿ ಸೈಸ್.
ನಿಮ್ಮ ಅಪ್ಪ ಈ ಕಡೆ ಹೆಂಗಸನು ಅಲ್ಲ, ಈ ಕಡೆ ಗಂಡಸನು ಅಲ್ಲ, ಎಡ್ರ ನಡಬರ್ಕ ಸೌದತ್ತಿ ಚಾಪ್ ಇದ್ದಂಗ್ಲಿ. ಅಕ್ಕಲಿಗೆ ಜೋಗವಾ, ಅಕ್ಕಲಿಗೆ ಜೋಗವಾ, ಅಕ್ಕಲಿಗೆ ಜೋಗವಾ, ಅಕ್ಕಲಿಗೆ ಜೋಗವಾ, ಅಕ್ಕಲ ಅಕ್ಕಲ ಅಕ್ಕಲಿಗೆ ಜೋಗವಾ ಅಂತೇಳಿದ್ದಂಗಲಿ.
ಲೇ ಮಗನ ಗೋಪ್ಯ,
ಎಲ್ಲಿ ಕಾಣೆಲ್ಲಿ ಕಾಣೆ ಎಲ್ಲವ್ವ ನಿನ್ನ, ಎಲ್ಲಿ ಕಾಣೆಲ್ಲಿ ಕಾಣೆ, ಬಾಳ ಮಂದಿಗೆ ಬೆತ್ತಲ ಮಾಡಿರಿ, ಸೀರೆ ಉಡ್ಸಿ ಮೋಜ ನೋಡಿರಿ.
ಲೇ ಮಗನ ಗೋಪ್ಯ, ಏನ್ ಮಾಡೋದು? ಸಿಟ್ಟೆಲ್ಲ ರಗಡ ಬರ್ತೈತೆ, ಅವನವನು ತಡ ಹಾಕಿಲ್ಲದ ಎಳ್ದ ಬಿಡ್ತೈತೆ.
ಯಪ್ಪ ನಾ ಮನುಷ್ಯರ ಗುಟ್ಟಿಲ್ಲನು, ಬರೇ ಮಾಲಕ್ ಒಳಗ್ ಬಾ ಅಂತ ಕರಿಯಾಕತ್ತ ನೋಡಲ್ಲಿ. ಅಯ್ಯೋ ಇದು ಹೆಣ ಎತ್ತಲಿ, ಮಾತಾಡ ಮಾತಾಡ ಮಾತಾಡಲೇ. ಅಯ್ಯೋ ಟೂಸ್ಕೋ, ಮಾತಾಡಲ್ಲ.
ಮನಿ ನಡಿ, ಹೋಗು ನಡಿ ಇನ್ನ.
ಎಲ್ಲಿಗೆ ಮಾಮ? ನಾ ಏನ್ ಬರ್ಲೆ?
ಹೋಗಿ ಬಾ.
Tata Tata.
Hi bye, hi bye. Shetty, ನಿನ್ನ ಮಗಳ ಬಾಳ ಸಿಟ್ ಕೊಟ್ಟಿ, ನಿನ್ನ ಮಗಳಾಳ ಬಣ್ಣದ ಚುಟ್ಟಿ. ಒಂದ್ ತಿಂಗಳದಾಕಿ ಹೊಟ್ಟಿ ಮುಂದೆ ಬೆಳೆಸ್ಲಿಕ್ಕಂದ್ರ ನನ್ನ ಹೆಸರು ಡ್ರೈವರ್ ಗೋಪಿ ಅಂತ ಕರಿಬೇಡಲೇ ಶೆಟ್ಟಿ. Hi bye.